ಇಲ್ಲ, ಈಗ ಏನಾಗಿದೆ ತಮಗೆಲ್ಲ ಗೊತ್ತಿರೋದು ವಿಚಾರ, ಬ್ಯಾನರ್ ವಿಚಾರಕ್ಕೆ ಆಗಿರೋದು. ಈಗ ಒಂದು ದೊಡ್ಡ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಇವತ್ತೇ ಕಾರ್ಯಕ್ರಮ ಇದ್ದಿದ್ದು ನಮ್ಮ ವಾಲ್ಮೀಕಿ ಸ್ಟ್ಯಾಚ್ಯೂನ ಇವತ್ತು ಇನಾಗ್ರೇಷನ್ ಕಾರ್ಯಕ್ರಮ ಇಟ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ. ಭಾಳ ವರ್ಷದಿಂದ ಈ Ballari ಬ Ballari ಜಿಲ್ಲೆಯಲ್ಲಿ ಒಂದು ಆಸೆ ಇತ್ತು, ಭಾಳ ಜನಕ್ಕೆ ಒಂದು ಆಸೆ ಇತ್ತು, ಒಂದು ವಾಲ್ಮೀಕಿ ಸ್ಟ್ಯಾಚ್ಯೂನ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಗಬೇಕು, ದೊಡ್ಡ ಸ್ಟ್ಯಾಚ್ಯೂ ಆಗಬೇಕಂತ ಒಂದು ಭಾಳ ದಿನದಿಂದ ಒಂದು ಕನಸಿತ್ತು. ಆ ಕನಸನ್ನು ನೆನ್ಸು ಮಾಡೋಕ್ಕೆ ಪಾಪ ಭರತ್ ರೆಡ್ಡಿಯವರು ಭಾಳ ದಿನದಿಂದ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕಂತ ಇದ್ದರು. ಆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕಂದ್ರೆ ಯಾವ್ದಾರ ರಾಜಕೀಯ ಪಕ್ಷ ಇರಲಿ, ಜನತಾದಳ ಇರಲಿ, ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಆ ಬ್ಯಾನರ್ಗಳು ಕಟ್ಟೋದು ಸಹಜ. ಇದು ಅವ್ರ ಮನೆ ಮೇನ್ ರೋಡಲ್ಲೇ ಇರ್ಬೋದು, Janardhan Reddy ಇಲ್ಲ ಅಂತ ಇಲ್ಲ. ಅವರು ದೊಡ್ಡ ಮನ್ಸು ಮಾಡಬೇಕಾಗಿತ್ತು, ಇಂಥ ಒಳ್ಳೆ ಕಾರ್ಯಕ್ರಮ ಮೆಚ್ಚಬೇಕಾಗಿತ್ತು ಅವರು. ನಾವು ಮಾಡ್ದಿಲ್ಲ ಕಾರ್ಯಕ್ರಮ ಭರತ್ ರೆಡ್ಡಿ ಮಾಡ್ತಾ ಇದ್ದಾರೆ ಅಂತ ಮೇ ಶಬಾಸ್ಗಿರಿಯನ್ನು ಕೊಡಬೇಕಾಗಿತ್ತು ಅವರು. ಆ ಬ್ಯಾನರ್ ಕಟ್ಟೋದು ಎಲ್ಲ ಪಕ್ಷದಲ್ಲಿ ಸಹಜ ಅದು. ಈಗ ಯಾವುದಾನ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಈಗ ಬಿ ಜೆ ಪಿ ಇರಲಿ, ಜನತಾದಳ ಇರಲಿ, ಕಾಂಗ್ರೆಸ್ ಇರಲಿ, ಆ ಬ್ಯಾನರ್ ಕಟ್ಟೋದು ಸಹಜ. ಅವರು ಪಾರ್ಟಿಯವರು ಬ್ಯಾನರ್ ಕಟ್ಟೋದು ಸಹಜ. ಇವರು ಒಂದು ದೊಡ್ಡ ಮನ್ಸು ಮಾಡಿ ಏನೋ ಒಂದು ದೊಡ್ಡ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ, ಯಾರು ಮಾಡ್ದಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರಪ್ಪ, ಮಾಡ್ಕೊಳ್ಳಿ ಬಿರಿ ಅಂತ ಬೆಂಬಲನ ಘೋಷಣೆ ಮಾಡಬೇಕಾಗಿತ್ತು ಅವರು. ಆ ಸಣ್ಣ ವಿಚಾರಕ್ಕೆ ಸಣ್ಣ ಸಣ್ಣತನ ತೋರಿಸಿದ ಅಂತ ನಾನು ಅನುಭವಿಸ್ತೀನಿ. ದೊಡ್ಡ ಮನ್ಸು ಮಾಡಬೇಕಾಗಿತ್ತು Janardhan Reddy ಅವರು. ಮಾಜಿ ಮಂತ್ರಿಗಳು, ಬಿ ಜೆ ಪಿಯಲ್ಲಿ ಹಿರಿಯ ಮುಖಂಡರು ಅವರು. ಅವ್ರು ದೊಡ್ಡ ಮನ್ಸು ಮಾಡಿ ಏಯ್ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಂತ ಬೆಂಬಲ ಕೊಡಬೇಕಾಗಿತ್ತು ಅವರು. ಇದು ಚಿಲ್ಲರೆತನ ಅಂತ ನನ್ಗೆ ಅನಿಸ್ತಾ ಇದೆ, ಮಾಡಬಾರ್ದಾಗಿತ್ತು ಇದು, ಮಾಡಬಾರ್ದಾಗಿತ್ತು. ಅದು ಅವರೇ ಮಾಡಿ ಇಲ್ಲ ಬೇಡಪ್ಪ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಬಿಡಿ ಅಂದರೆ ಏನೂ ಆಗ್ತಾಯಿಲ್ಲ.
ಅಲ್ಲಣ್ಣ, ಅವ್ರ ಫ್ಯಾಮ್ಲಿದಲ್ಲಿ ಭಾಳಷ್ಟು ಜನ ನನಗೆ ಫೋನ್ ಮಾಡಿ ಕೆಲ್ಸಗಳು ಮಾಡ್ಕೊಂತಾರೆ.
ಆಗಬಾರ್ದಾಗಿದ್ದು ಘಟನೆ ಆಗಿದೆ ಅದು. ಹಾಂ, ಅದೇ ಹೇಳಿ ಅದೇ ಹೇಳ್ದೆ ಅಲ್ಲ, ಅದೇ ತಗ್ಸೋದು ಒಂದು ನಿಮಿಷ ತೆಗೆಯೋದು ಹೇಳಿದ್ರು ಭರತ್ ರೆಡ್ಡಿ ಅವ್ರು ಹೇಳ್ದಂಗೆ ನನಗೆ ಫೋನ್ ಮಾಡಿ ಏಯ್ ನನ್ನ ಮನೆ ಮುಂದೆ ಮಗ ಬ್ಯಾನರ್ಗಳು ಹಾಕಿದಾರಪ್ಪ ತೆಗಿ ಅಂದರೆ ನಾನೇ ತೆಗ್ದುಬಿಡ್ತಾ ಇದ್ದೆ ಅಂತ ಭರತ್ ರೆಡ್ಡಿ ಅವರು ಹೇಳ್ತಾವ್ರೆ.
ಅದೇ ರೀತಿಯಲ್ಲಿ ಇದನ್ನು ತೆಗ್ಸ್ಬಿಡಂತ ನನಗೆ ಹೇಳಿದ್ರು.
ಸರ್ ಈಗ ಬ್ಯಾನ್
ಅವರೇ ಒಂದು ದೊಡ್ಡ ಮನ್ಸು ಮಾಡ್ಬೋದಾಗಿತ್ತಿಲ್ಲ.
ಬ್ಯಾನರ್
ಏ ಒಳ್ಳೆ ಕಾರ್ಯ, ಯಾರು ಮಾಡಿರೋ ಕಾರ್ಯಕ್ರಮ ಇದು. ಭಾಳ ವರ್ಷದಿಂದ ನನಗೂ ಗೊತ್ತಿದ್ದಂಗೆ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಬಂದು ಮಂತ್ರಿಯಾಗಿ ಒಂದು ವರ್ಷ ಆಗಿರ್ಬೋದು. ಇದು ಭಾಳ ವರ್ಷದಿಂದ ಗಣೇಶ್ ಇದ್ದಾರೆ ಕೇಳಿ ಇಲ್ಲಿ ಹೇಳ್ತಾರೆ ಗಣೇಶ್ ಅವರು, ಭಾಳ ವರ್ಷದಿಂದ ಕನಸಿದೆ ಇಲ್ಲಿ ಒಂದು ದೊಡ್ಡ ಸ್ಟ್ಯಾಚ್ಯೂ ಆಗಬೇಕಂತ ಭಾಳ ದಿನದಿಂದ ಕನಸಿತ್ತು. ಅದು ಜನಗಳದ್ದು ಆಸೆ ಇತ್ತು. ಆ ಆಸೆ ಪ್ರಕಾರ ಪಾಪ ಭರತ್ ರೆಡ್ಡಿಯವರು ಜನ ಆಸೆಗೆ ಒಂದು ಕನಸಿತ್ತು, ಅದು ನೆನ್ಸು ಮಾಡುವಂಥ ಹಿನ್ನೆಲೆಯಲ್ಲಿ ಈ ದೊಡ್ಡ ಕಾರ್ಯಕ್ರಮ ಮಾಡಬೇಕಂತ ಮಾಡಿದ್ದಾರೆ. ಆ ಬ್ಯಾನರ್ ವಿಚಾರಕ್ಕೆ ಆಗಬಾರ್ದಾಗಿತ್ತು. ನಾನು ಮೊನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ. ಅದಾಗಿ ಒಬ್ಬ ಬಲಿ ಆಯಿತು, ಬಲಿ ತೊಗೊಂಡಿದ್ದಾರೆ. ಈಗ ಯಾರು ಬಡವರಿಗೆ ಯಾರು ಯಾರು ಏನು ಮಾ ಇದು ಮಾಡಿ ಸಾಧನೆ ಮಾಡಿದ್ರು ಅದಲ್ಲಿ? ಯಾರು ಸಾಧನೆ ಮಾಡಿದ್ರು ಅದಲ್ಲಿ? ಒಬ್ಬ ಜೀವ ಹೋಯ್ತು ಅದಲ್ಲಿ, ರಾಜಶೇಖರ್ ಜೀವ ಹೋಯ್ತು. ಅದರಿಂದ ಏನು ಸಾಧನೆ? ಅವರೇ ಒಂದು ದೊಡ್ಡ ಮನ್ಸು ಮಾಡಿ ಏ ಮಾಡ್ರಪ್ಪ ನಮ್ಮದು ಬೆಂಬಲನೂ ಇದೆ ಅಂತ ಹೇಳಿ ಮಾಡಿಸ್ಬೇಕಾದ್ರೆ ದೊಡ್ಡ ಮನುಷ್ಯರು ಆಗೋರು.
ಸರ್ ಈಗ
ಹ್ಞೂ
ಸರ್, ಈಗ ಎಸ್ ಪಿ ಅವರು
ಬ್ಯಾನರ್.
ಇಲ್ಲ, ಈಗ ಏನಾಗಿದೆ ತಮಗೆಲ್ಲ ಗೊತ್ತಿರೋದು ವಿಚಾರ, ಬ್ಯಾನರ್ ವಿಚಾರಕ್ಕೆ ಆಗಿರೋದು.
ಅಭಿಪ್ರಾಯ.
ಈಗ ಒಂದು ದೊಡ್ಡ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಇವತ್ತೇ ಕಾರ್ಯಕ್ರಮ ಇದ್ದಿದ್ದು ನಮ್ಮ ವಾಲ್ಮೀಕಿ ಸ್ಟ್ಯಾಚ್ಯೂನ ಇವತ್ತು ಇನಾಗ್ರೇಷನ್ ಕಾರ್ಯಕ್ರಮ ಇಟ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ. ಭಾಳ ವರ್ಷದಿಂದ ಈ Ballari ಬ Ballari ಜಿಲ್ಲೆಯಲ್ಲಿ ಒಂದು ಆಸೆ ಇತ್ತು, ಭಾಳ ಜನಕ್ಕೆ ಒಂದು ಆಸೆ ಇತ್ತು.